Hi friends, welcome back to my channel. ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನಾನು ಸ್ಟಾರ್ಟಿಂಗ್ ಬ್ಯಾಂಗ್ಳೂರಿಂದ ನಮ್ಮ ಸಿಸ್ಟರ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ನನ್ನ ತಂಗಿಗೆ. ಸೊ ಆವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಾಗ ಹಾಗೆಯೇ ಉಂಗುರ ಪರ್ಚೇಸ್ ಮಾಡ್ತಾಯಿದ್ದೀವಿ. ಯಾರಿಗೋ ಗಿಫ್ಟ್ ಕೊಡಬೇಕಿತ್ತು, ಹಾಗಾಗಿ ಉಂಗುರ ನೋಡೋಣ ಅಂತ ಹಾಗೆ ಬಂದಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ನಮ್ಮ ಮಾವಂದು ಗೃಹ ಪ್ರವೇಶ ಇತ್ತು. ನಮ್ಮ ಅಮ್ಮ ಇದ್ದಾರಲ್ವ, ಅವರ ಅಮ್ಮನ ಅಕ್ಕನ ಮಗ ಆಗಬೇಕು. ಸೊ ಅವ್ರದ್ದು ಗೃಹ ಪ್ರವೇಶಕ್ಕೆ ಬಂದಿದ್ವಿ. ನಮ್ಮ ರಿಲೇಷನ್ ಎಲ್ಲ ಇದ್ದರು, ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಅತ್ತೆ ಮಗಳು ಎಲ್ಲರೂ ಸಿಕ್ಕಿದ್ರು. ಮಾತಾಡಿಸ್ಕೊಂಡು ಹಾಗೆಯೇ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು ಅವರೇನು ಸುಮ್ಮನೆ ಹಾಗೆ ಗೊತ್ತಲ್ವಾ, ಒಟ್ಟಿಗೆ ಸೇರಿದಾಗ ಅಕ್ಕ ತಂಗಿ ಯಾರೇ ಆಗಿರ್ಬೋದು ಕಾಮಿಡಿ ಮಾಡ್ಕೊಂಡು ಅದು ಇದು ಮಾತಾಡ್ತಾರೆ. ಸೊ ಹಾಗೇ ಅದಾಯಿತು. ನಾನು ಸಿಂಪಲಾಗಿ ಒಂದು ವೀಡಿಯೋನ ಮಾಡಿಕೊಂಡೆ, because ನಾನು ವ್ಲಾಗ ಡೈಲಿ ಆಗಿರೋದ್ರಿಂದ. ಸೊ ನಾನು ಈ ಥರದ್ದೊಂದು ಕೆಲವೊಂದು ಏನಾದ್ರು ಫಂಕ್ಷನ್ಗೆ ಹೋದಾಗ ಸೊ ವ್ಲಾಗ್ ಮಾಡೋದು ಒಂದು ಹ್ಯಾಬಿಟ್ ಅಷ್ಟೇ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿತ್ತು ಮನೆ ಡೆಕೋರೇಷನ್ ಆಗಿರ್ಬೋದು, ಮತ್ತು ಅವರು ಮಾಡಿಸಿರುವಂತಹ ಒಂದು ಇಂಟೀರಿಯರ್ ಡಿಸೈನ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇರಲಿ ಅಂತೇಳ್ಬಿಟ್ಟು ಒಂದು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಮಾಡಿದರು ಫಂಕ್ಷನ್ ಕೂಡ. ನಾವು ತುಂಬ ಸಮಯ ಆಗಿತ್ತು, ಯಾವ ಫಂಕ್ಷನ್ಗೂ ಹೋಗಿರಲಿಲ್ಲ. ಸದ್ಯಕ್ಕೆ ಫಸ್ಟು ಬ್ಯಾಂಗ್ಳೂರಿಂದ ಬಂದಮೇಲೆ ಇದು ವಿಸಿಟ್ ಮಾಡ್ತಾ ಇರೋದು ಒಂದು ಫಂಕ್ಷನ್ಗೆ. ಓಕೆ, ಫಂಕ್ಷನೆಲ್ಲ ಮುಗಿಸ್ಕೊಂಡು ಬೇಗ ಮಳೆ ಬರುತ್ತೆ ಅಂತೇಳ್ಬಿಟ್ಟು ಬೇಗ ಹೋಗ್ತಾ ಇದ್ದೀವಿ. ನನಗೆ ನನ್ನ ಮಗನಿಗೆ ಸ್ವಲ್ಪ ಆಚೆ ಬಂದು ಈ ಥರ ಬೈಕಲ್ಲಿ ಹೋಗೋದಂದರೆ ತುಂಬ ಖುಷಿ, ಏನೋ ಒಂಥರ ಫೀಲ್ ಕೊಡುತ್ತೆ. ಅದರಲ್ಲೂ ನಮ್ಮ ನೇಚರ್ ಅಂತೂ ಕೇಳೋದೇ ಬೇಡ. ನಮ್ಮ ಸೈಡು ಸಕಲೇಶ್ಪುರ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದಾದಮೇಲೆ ನೆಕ್ಸ್ಟು ನಾವು ನಮ್ಮನೆ ದೇವರಾದ ಬೆಟ್ಟದ ಭೈರವೇಶ್ವರ ಗುಡಿಗೆ ಹೋಗ್ತಾ ಇದ್ದೀವಿ. ಅಲ್ಲಿದೊಂದು ಹಾಗೆ ಸೀನರೀಸ್ ಕ್ಯಾಪ್ಚರ್ ಮಾಡಿದ್ದೀನಿ, ಯಾಕಂದರೆ ಈ ಥರ ಸೀನ್ಸ್ ತುಂಬಾ ರೇರು ಸಿಗೋದು ನೋಡೋಕ್ಕೆ. ಹಾಗೆಯೇ ಒಂದು ಆ ನೆನಪುಗಳು ಅನ್ನೋದು ಈ ಥರ ಎಲ್ಲ ವೀಡಿಯೋಗಳು ಮಾಡಿದಾಗ್ಲೇ ಇರೋದಲ್ವ. ಸೊ ಹಾಗಾಗಿ ಸಿಂಪಲಾಗಿ ಇದ್ರ ಜೊತೆನೇ ಈ ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ನಮ್ಮ ಭಾವ, ನಾನು, ನಮ್ಮ ಮೈದುನ ಇನ್ನೊಬ್ಬರಿದ್ದಾರೆ ಅವರು, ನಮ್ಮ ಪಾಪು, ಇಷ್ಟು ಜನ ಹೋಗಿದ್ವಿ. ಅವತ್ತು ಏನೋ ಒಂದು ಹಬ್ಬ ಇತ್ತು, ಆ ಹಬ್ಬದ ಟೈಮಲ್ಲಿ ಹೋಗಿರೋದು ನಾವು. ಸಂಕ್ರಾಂತಿ ಹಬ್ಬ ಇತ್ತು.
ಯಾಕಂದರೆ ವ್ಲಾಗ್ ತುಂಬಾ ಲೇಟಾಗಿ ಬರ್ತಾಯಿದೆ. Because ನಾನು ಯಾವಾಗಲೂ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ನನಗೆ ಆಲ್ಮೋಸ್ಟ್ ಇವಾಗ ಇರೋ ಸಿಚುವೇಶನ್ಗೆ ನನಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಆದರೂ ಕೂಡ ನನ್ನದೊಂದು ಹ್ಯಾಬಿಟ್ ಏನು ಅಂದರೆ, ಇವಾಗ ಕೆಲವರಿಗೆ ಬರವಣಿಗೆ ಇರುತ್ತೆ, ಕೆಲವರಿಗೆ ಸಿಂಗಿಂಗ್ ಇರುತ್ತೆ. ಸೊ ಅದೇ ರೀತಿ ನನಗೊಂದು ಈ ಥರ ಏನೋ ಇದಕ್ಕೆ ಅಂತ ಟೈಮ್ ಕೊಡೋದು ನನಗೆ ತುಂಬ ಇಷ್ಟ. ಹಾಗಾಗಿ ಅವಾಗವಾಗ ನಾನು ಫ್ರೀ ಆದಾಗ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ಬೆಟ್ಟದ ಭೈರವೇಶ್ವರ ಇದೆಯಲ್ವ, ಇದು ತುಂಬಾ ಒಂದು ಆಗಿನ ಕಾಲದ್ದು ದೇವಸ್ಥಾನ ಅಂತ ಹೇಳ್ಬೋದು. ಪಾಂಡವರು ಇಲ್ಲಿ ಆವಾಗ ವನವಾಸಕ್ಕೆ ಬಂದಾಗ ನೆಲೆಸೋಕ್ಕೆ ಅಂತ ಈ ಬೆಟ್ಟದ ಭೈರವೇಶ್ವರ ಅಂದರೆ ಇಲ್ಲಿ ಒಂದು ಗುಡಿ ಕಟ್ಟಿರ್ತಾರೆ. ಅಲ್ಲಿ ಒಂದು ಶಿವಲಿಂಗ ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತಾರೆ. ಅಂದರೆ ಆ ದೇವ್ರನ್ನ ಅವರು ಪ್ರತಿನಿತ್ಯ ಪೂಜೆ ಮಾಡ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಆ ಪಾಂಡವರು ಮಾಡಿದಂತಹ ಒಂದು ಕಟ್ಟಿದಂತಹ ಕಲ್ಲಿನಲ್ಲಿ ಕಟ್ಟಿದಂತಹ ಒಂದು ದೇವಸ್ಥಾನ ಅಂತ ಇದು ಪ್ರಸಿದ್ಧಿ. ತುಂಬ ಜನ ಬರ್ತಾರೆ ಇಲ್ಲಿ, ತುಂಬ ಜನ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ನೇಚರ್ ಅಷ್ಟೇ ಚೆನ್ನಾಗಿ ಇರುತ್ತೆ. <coughs> ನೀವು ಯಾರಾದರೂ
ಈಚೆ ಬರ್ತೀವಿ ಅಂತ ಹೇಳಿದ್ರೆ, ಸೊ ಈ ಥರ ಪ್ಲೇಸ್ಗಳಿಗೆಲ್ಲ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ರೇಕ್ಷಣೀಯ ಸ್ಥಳ ಅಂತಲೇ ಹೇಳ್ಬೋದು ಇದು. ಹಾಗೆ ನಾವು ಎಲ್ಲರೂ ಕೂಡ ಫ್ಯಾಮಿಲಿ ಎಂಜಾಯ್ ಮಾಡ್ತಾಯಿದ್ವಿ. ಯಾಕಂದರೆ ನಾನು ಮ್ಯಾರೇಜ್ ಆಗಿ 6 ವರ್ಷ ಆಯಿತು, ಒಂದು ಸಲನೂ ಬಂದಿರಲಿಲ್ಲ ಈ ದೇವಸ್ಥಾನಕ್ಕೆ. ನಮ್ಮ ಮನೆ ದೇವರು ಇದೆ ಅಂತ ಹೇಳ್ತಾರೆ ನಮ್ಮ ಹಸ್ಬೆಂಡ್ ಮನೇಲಿ. ಹಾಗಾಗಿ ಒಂದು ಸಲ ಹೋಗಿ ಬಂದುಬಿಡೋಣ ಅಂತ ಹಬ್ಬದ ಟೈಮಲ್ಲಿ ಬಂದಿದ್ದು. ಎಷ್ಟು ಕಾಮಾಗಿರುತ್ತೆ ಅಂದರೆ ತುಂಬಾ ನೆಮ್ಮದಿ ವಾತಾವರಣ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ವೀಡಿಯೋಸ್, ಫೋಟೋಸ್ ಆ್ಯಂಡ್ ವ್ಲಾಗರ್ಸ್ ಯಾರೆಲ್ಲ ಇರ್ತಾರಲ್ವ, ಸೊ ಅವರಿಗೆಲ್ಲ ಈ ಒಂದು ಪ್ಲೇಸ್ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಮಾಡೋಕ್ಕಾಗಿರ್ಬೋದು, ಇಲ್ಲಾಂದರೆ ಏನಾದರೂ ಶಾರ್ಟ್ ಫಿಲ್ಮ್ ಮಾಡ್ತಾರೆ ನೋಡಿ ಸಿಂಪಲಾಗಿ, ಅಂಥವ್ರಿಗೆ ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ. ಬಟ್ ಏನಂದರೆ ಇಲ್ಲಿ ಮೆಟ್ಟಿಲು ಹತ್ಕೊಂಡು ಹತ್ತಿ ಹೋಗಬೇಕು. ಸೊ ಏಜ್ ಆದವರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ ಬಿಟ್ಟರೆ, ಹೆಂಗಿದ್ದವರಿಗೆಲ್ಲ ಆರಾಮ್ಸೆ ಇವಾಗ ಟೂರಿಸ್ಟ್ ಅವರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾಗರಕಲ್ಲು ಕೂಡ ಇದೆ, ನಾಗರಕಟ್ಟೆ, ಅಲ್ಲಿಗೆ ಪೂಜೆ ಮಾಡಿ ಹೋಗೋಣ ಅಂತ ಬಂದ್ವಿ.
ನೆಕ್ಸ್ಟ್ ಇಲ್ಲಿ ದೇವಸ್ಥಾನದ ಕೆಳಗಡೆನೇ ಒಂದು ಕೆರೆ ಇತ್ತು. ಅಂದರೆ ತುಂಬ ಚೆನ್ನಾಗಿ ಇತ್ತು. ಅಲ್ಲಿ ಎಷ್ಟು ಮೀನುಗಳಿದ್ದಾವೆ ಅಂದರೆ ತುಂಬ ಮೀನಿದ್ವು. ಹಾಗೆಯೇ ಅಲ್ಲಿ ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ. ನಾವಿಲ್ಲಿ ಜಸ್ಟ್ ಹಾಗೆ ಒಂದು ಚಿಕ್ಕ ಕಲ್ಲನ್ನು ಹಾಕ್ತಾ ಇದ್ವಿ ಕೆರೆಗೆ. ಆವಾಗ ಮೀನುಗಳೆಲ್ಲ ಆಚೆ ಬರುತ್ತಲ್ವ, ಹಾಗಾಗಿ. ಆ್ಯಂಡ್ ಪುರಿ ಏನಾದರೂ ಪ್ರಸಾದ ಇತ್ತಲ್ಲ, ಸ್ವಲ್ಪ ಹಾಗೆ ಹಾಕಿಬಿಟ್ಟು ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ನನಗೆ ಇಲ್ಲಿ ಏನು ಅಂದರೆ ಸ್ವಲ್ಪ ಗ್ರೀನರೀಸ್ ಎಲ್ಲ ತುಂಬ ಇದೆಯಲ್ವ, ಸೊ ಅದನ್ನು ಶೂಟ್ ಮಾಡಲಿಕ್ಕೆ ತುಂಬಾ ಖುಷಿ ಆಗುತ್ತೆ ನೋಡಿ ಈ ಥರ. ಆ್ಯಂಡ್ ಆವಾಗ ಆ ಟೈಮಲ್ಲಿ ನಾವು ಬರುವಾಗ ಸ್ವಲ್ಪ ರೋಡ್ ಹಾಳಾಗಿರೋದ್ರಿಂದ ರೆಡಿ ಮಾಡ್ತಾಯಿದ್ರು, ಅಂದರೆ ಸಿಮೆಂಟೆಲ್ಲ ಹಾಕಿಬಿಟ್ಟು ನೀಟಾಗಿ ವ್ಯವಸ್ಥೆ ಮಾಡ್ತಾಯಿದ್ರು. ನಾವು ಅಲ್ಲೇ ನಿಲ್ಲಿಸ್ಬಿಟ್ಟು ಗಾಡಿನ ಸೊ ನಡ್ಕೊಂಡು ಹೋಗಿದ್ದು. ಇವಾಗೆಲ್ಲ ತುಂಬ ಚೆನ್ನಾಗಾಗಿದೆ, ಏನು ತೊಂದರೆ ಇಲ್ಲ. ಹಾಗೆಯೇ ನಾವು ಹೋಗ್ತಾ ಇದ್ದೀವಿ ಮನೆಗೆ. ಆವಾಗ ಸ್ವಲ್ಪ ರೈನಿ ಸೀಸನ್ ಆಗಿರೋದ್ರಿಂದ ನೇಚರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಸಿಟೀಲಿ ಇದ್ದು ಇದ್ದು ಹಳ್ಳಿಗೆ ಬಂದಾಗ ಏನೋ ಒಂಥರ ಡಿಫ್ರೆನ್ಸ್ ಅನಿಸುತ್ತಲ್ವ, ಸೊ ಆ ಥರ ಟೈಮಲ್ಲಿ ಈ ಥರ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.